ಇನ್ಮುಂದೆ ವಿಪಕ್ಷಗಳ ಯಾವ ನಾಯಕರ ಮೇಲೂ ನಾನು ಕರುಣೆ ತೋರಲ್ಲ ಅಂದಿದ್ದಾರೆ ಸಿಎಂ ಸಿದ್ದರಾಮಯ್ಯ. ಇನ್ನು 6 ತಿಂಗಳಲ್ಲಿ BJP ಯ ಅರ್ಧದಷ್ಟು ನಾಯಕರು ಜೈಲಿನಲ್ಲಿರ್ತಾರೆ ಅಂತ ಹೇಳಿದ್ದಾರೆ ಸಚಿವ ಪ್ರಿಯಾಂಕ್ ಖರ್ಗೆ. ಮೂಡ ಪ್ರಕರಣದಲ್ಲಿ ಸಿಎಂ ಸಿದ್ದರಾಮಯ್ಯ ಅವರನ್ನ ಸಿಲುಕಿಸಿ ಜೈಲಿಗಟ್ಟಲು BJP ಯವರು ಪ್ರಯತ್ನಿಸುತ್ತಿದ್ದಾರೆ ಎಂಬ ಆರೋಪಗಳ ಮಧ್ಯೆ ಇಬ್ಬರು ನಾಯಕರು ಹೇಳಿರುವ ಈ ಮಾತುಗಳು ಏನನ್ನ ಸೂಚಿಸುತ್ತೆ? ಸಿದ್ದರಾಮಯ್ಯ ಸರ್ಕಾರ ಪ್ರತೀಕಾರ ತೀರಿಸಲು ಮುಂದಾಗಿದೆ ಎಂದು ನಾವು ಭಾವಿಸ್ಕೊಳ್ಬೇಕಾ? ಯಾವ BJP ನಾಯಕರು ತನ್ನ ಮೇಲೆ ಆರೋಪ ಮಾಡ್ತಿದ್ದಾರೋ ಅದೇ BJP ನಾಯಕರ ಮೇಲಿನ ಪ್ರಕರಣಗಳಿಗೆ ಜೀವ ಕೊಟ್ಟು ಅವರನ್ನ ಕಾನೂನಿನಡಿ ಶಿಕ್ಷಿಸಲು ಸಿದ್ದರಾಮಯ್ಯ ಸರ್ಕಾರ ಮುಂದಾಗಿರಬಹುದಾ? ಅದಕ್ಕಾಗಿಯೇ ನಾನು ಇನ್ಮುಂದೆ ವಿಪಕ್ಷಗಳ ಮೇಲೆ ಕರುಣೆ ತೋರಲ್ಲ ಎಂದು ಸಿಎಂ ಹೇಳಿರಬಹುದಾ? BJP ಯ ಅರ್ಧದಷ್ಟು ನಾಯಕರು ಜೈಲಿಗೆ ಹೋಗ್ತಾರೆ ಅಂತ ಸಚಿವ ಖರ್ಗೆ ಹೇಳಿರೋದು ಅದೇ ಕಾರಣಕ್ಕಿರಬಹುದಾ? ಹಾಗಿದ್ರೆ ಸಿದ್ದರಾಮಯ್ಯನವರು ಇಲ್ಲಿಯವರೆಗೆ BJP ನಾಯಕರ ಮೇಲೆ ಕರುಣೆ ತೋರಿಸಿ ಅವರ ಅಕ್ರಮ ಭ್ರಷ್ಟಾಚಾರಗಳನ್ನ ಸಹಿಸಿಕೊಂಡಿದ್ರ? ಇದು ನಮ್ಮ ಪ್ರಶ್ನೆ. ಇಲ್ಲಿಯವರೆಗೆ ಕರುಣೆ ತೋರಿಸಿದ್ರೆ ಯಾಕೆ ತೋರಿಸಿದ್ರು? ಸಹಿಸಿಕೊಂಡಿದ್ದಿದ್ರೆ ಯಾಕೆ ಸಹಿಸಿಕೊಂಡ್ರು? ಈಗ ತಮ್ಮ ಬುಡಕ್ಕೆ ಬಂದಾಗ ಸಿದ್ದರಾಮಯ್ಯನವರು ಎಚ್ಚೆತ್ತುಕೊಂಡ್ರ? ಮೂಡ ಕೇಸ್ ಆಗ್ತಾ ಇರ್ಲಿಲ್ಲ ಅಂದಿದ್ರೆ ಈಗಲೂ ಸಿದ್ದರಾಮಯ್ಯನವರು ಈ ದುಷ್ಟ ಭ್ರಷ್ಟ ಜನರ ಮೇಲೆ ಕರುಣೆ ತೋರಿಸ್ತಾನೆ ಇರ್ತಿದ್ರ? ಇದಕ್ಕೆ ಸಿದ್ದರಾಮಯ್ಯನವರೇ ಉತ್ತರ ಕೊಡಬೇಕು. BJP ಯವರ ಮೇಲೆ 40% ಕಮಿಷನ್ ಆರೋಪ ಮಾಡಿದವರು ಇವರೇ. BJP ಅವಧಿಯಲ್ಲಿ ಹಗರಣಗಳ ಮೇಲೆ ಹಗರಣಗಳು ನಡೆದಾಗ ಡಯಲಾಗ್ ಮೇಲೆ ಡಯಲಾಗ್ ಹೊಡೆದವರು ಇವರೇ. ಅದು ಕೊರೋನಾ ಹಗರಣ ಇರ್ಬೋದು, ಕೆಪಿಎಸ್ಸಿ ಮತ್ತು PSI ನೇಮಕಾತಿ ಹಗರಣ ಇರ್ಬೋದು, ಇನ್ನಿತರ ನೇಮಕಾತಿ ಹಗರಣಗಳಿರ್ಬೋದು, ಬಿಟ್ಕಾಯಿನ್ ಹಗರಣಗಳಿರ್ಬೋದು, ವರ್ಗಾವಣೆ ದಂಧೆ ಇರ್ಬೋದು. ಕಳೆದ BJP ಅವಧಿಯಲ್ಲಿ ನಡೆದ ಈ ಹಗರಣಗಳ ತನಿಖೆ ನಡೆಸಿ ತಪ್ಪಿತಸ್ಥರನ್ನ ಇವರೇ ಶಿಕ್ಷಿಸಬೇಕಾಗಿತ್ತು. ಅದಕ್ಕಾಗಿ ಕರ್ನಾಟಕದ ಜನರು ಇವರಿಗೆ 136 ಸೀಟು ಕೊಟ್ಟರು. ಆದರೆ ಇದೇ ಸಿದ್ದರಾಮಯ್ಯನವರು ಮಾಡಿದ್ದು ಏನು? ಗ್ಯಾರಂಟಿ ಗ್ಯಾರಂಟಿ ಅಂತ ಉಳಿದ ಎಲ್ಲವನ್ನೂ ಮರೆತು ಬಿಟ್ರು. ಅಕ್ರಮ ಮಾಡಿದವರನ್ನ, ಭ್ರಷ್ಟಾಚಾರ ಮಾಡಿದವರನ್ನ ಕ್ಷಮಿಸಿದ್ರು. ರೇಪ್ ಕೇಸ್ ಆರೋಪಿಯನ್ನು ರಕ್ಷಣೆ ಮಾಡಿದ್ರು. ಪೊಲೀಸ್ ಸ್ಟೇಷನ್ಗೆ ನುಗ್ಗಿ ಧಮಕಿ ಹಾಕಿದ್ರು, ಕ್ರಮ ತೆಗೆದುಕೊಳ್ಳಿಲ್ಲ. ಮೈಕ್ ಕಟ್ಟಿ ಮಹಿಳೆಯರನ್ನ ನಿಂದಿಸಿದವರನ್ನ ನ್ಯಾಯಾಲಯದಲ್ಲಿ ರಕ್ಷಣೆ ಮಾಡಿದ್ರು. ಸಂಘ ಪರಿವಾರ ತನ್ನ ಚಾಳಿ ಮುಂದುವರಿಸಿದ್ರು, ಅವರನ್ನ ಕಟ್ಟಿ ಹಾಕಲಿಲ್ಲ. ಎಲ್ಲದನ್ನು ನೋಡಿ ಕಣ್ಮುಚ್ಚಿ ಕುಳಿತರು. ಹೀಗಾಗಿ BJP ಯವರಿಗೆ, ದೋಸ್ತಿಗಳಿಗೆ ಇವರ ವೀಕ್ನೆಸ್ ಚೆನ್ನಾಗಿ ಗೊತ್ತಾಯಿತು. ಕೊನೆಗೆ ಅವರು ಸಿಎಂ ಬುಡಕ್ಕೆ ಬಾಂಬ್ ಇಟ್ರು ನೋಡಿ. ಈಗ ಇವರಿಗೆ ಎಚ್ಚರವಾಯಿತು. ಈಗ ಬುಡ ಅಲ್ಲಾಡುವಾಗ ಇವರಿಗೆ ಜ್ಞಾನೋದಯ ಆಗಿದೆ. ಭ್ರಷ್ಟರು ದುಷ್ಟರ ಮೇಲೆ ಇನ್ಮೇಲೆ ಕರುಣೆ ತೋರಿಸಲ್ಲ ಎಂಬ ಹೇಳಿಕೆ ಸಿಎಂ ಬಾಯಲ್ಲಿ ಬರಬೇಕಾದ್ರೆ ಅವರ ಮೇಲೆ ರಾಜ್ಯಪಾಲರು ಪ್ರಾಸಿಕ್ಯೂಷನ್ಗೆ ಅನುಮತಿ ಕೊಡಬೇಕಾಗಿ ಬಂತು.
ಅಲ್ಲಿಯ ತನಕ ಇದೇ ಸಿದ್ದರಾಮಯ್ಯನವರು ನಿದ್ದೆಯಲ್ಲಿದ್ದರು. ಪ್ರಿಯಾಂಕ್ ಖರ್ಗೆ ಔಟ್ ಆಫ್ ನೆಟ್ವರ್ಕ್ ಅಲ್ಲಿದ್ರು. ಎಲ್ಲರ ಬಗ್ಗೆಯೂ ಹೋಗ್ಲಿ ಬಿಡು ಹೋಗ್ಲಿ ಬಿಡು ಅಂತಿದ್ದರಂತೆ ಸಿದ್ದರಾಮಯ್ಯನವರು. ಇದನ್ನ ಮೊನ್ನೆ ಅವರೇ ತಮ್ಮ ಬಾಯಾರೆ ಹೇಳಿದ್ದಾರೆ. ಹೋಗ್ಲಿ ಬಿಡು ಅಂತ ನಾನೇ ಅಂತಿದ್ದೆ, ಅದೇ ಈಗ ನನಗೆ ಮುಳ್ಳಾಗಿದೆ ಅಂತ ಸಿಎಂ ಹೇಳಿದ್ದಾರೆ. ಹಾಗಿದ್ರೆ ಇವರು ಹೋಗ್ಲಿ ಬಿಡು ಅಂತ ನಿರ್ಲಕ್ಷ್ಯ ಮಾಡಿದ್ದು ಯಾವುದನ್ನ? ಕೊರೋನಾ ಹಗರಣವನ್ನ ಹೋಗ್ಲಿ ಬಿಡು ಅಂತಿದ್ರ? ನೇಮಕಾತಿ ಅಕ್ರಮಗಳನ್ನ ಹೋಗ್ಲಿ ಬಿಡು ಅಂದಿದ್ರ? 40% ಭ್ರಷ್ಟರನ್ನ ಹೋಗ್ಲಿ ಬಿಡು ಅಂದಿದ್ರ? 80ರ ಮುದುಕ ಅಪ್ರಾಪ್ತೆಗೆ ಲೈಂಗಿಕ ದೌರ್ಜನ್ಯ ಮಾಡಿದಾಗ್ಲೂ ಹೋಗ್ಲಿ ಬಿಡಿ ಅಂದಿದ್ರ? ಒಬ್ಬ ಸ್ತ್ರೀ ದ್ವೇಷಿ ಸಂಘಿ ಬಹಿರಂಗ ವೇದಿಕೆಯಲ್ಲಿ ಮಹಿಳೆಯರನ್ನ ನಿಂದಿಸಿದಾಗ್ಲೂ ಹೋಗ್ಲಿ ಬಿಡು ಅಂದಿದ್ರ? ಪರಶುರಾಮನ ಮೂರ್ತಿಯಲ್ಲಿ ಲೂಟಿ ಮಾಡಿದನ್ನ ಹೋಗ್ಲಿ ಬಿಡು ಅಂದಿದ್ರ? ಸ್ಟೇಷನ್ಗೆ ನುಗ್ಗಿ ಬೆದರಿಕೆ ಹಾಕಿದಾಗ್ಲೂ ಹೋಗ್ಲಿ ಬಿಡು ಅಂದಿದ್ರ? ಸ್ವಾತಂತ್ರ್ಯೋತ್ಸವದಲ್ಲಿ ಗಾಂಧೀಜಿ ಅವಹೇಳನ ಮಾಡಿದನ್ನು ಹೋಗ್ಲಿ ಬಿಡು ಅಂದಿದ್ರ? ಹೋಗ್ಲಿ ಬಿಡು ಅಂದಿದ್ದು ಈಗ ಹೇಗೆ ಸಿದ್ದರಾಮಯ್ಯನವರಿಗೆ ಹಾವಾಗಿ ಕಚ್ಚಿತು ನೋಡಿ. ಇವೆಲ್ಲವನ್ನ ಹೋಗ್ಲಿ ಬಿಡುವಂತ ಕರುಣೆ ತೋರಿಸಿದ್ದು ಈಗ ಸಿದ್ದರಾಮಯ್ಯನವರಿಗೆ ಮುಳ್ಳಾಗಿದೆ. ಹೀಗಾಗಿ ವಿಪಕ್ಷಗಳ ಹಳೆ ಕಥೆಗಳನ್ನೆಲ್ಲ ಓಪನ್ ಮಾಡ್ತೀನಿ ಅಂತ ಸಿಎಂ ಹೇಳಿದ್ದಾರೆ. ದ್ವೇಷದ ರಾಜಕಾರಣ ಅಂದ್ರೂ ಪರವಾಗಿಲ್ಲ, ನಾನು ಇನ್ಮುಂದೆ ವಿಪಕ್ಷದವರ ಮೇಲೆ ಕರುಣೆ ತೋರಿಸಲ್ಲ ಅಂದಿದ್ದಾರೆ. ಅದರ ಅರ್ಥ ಏನಂದ್ರೆ, BJP ಯವರು ಮಾಡಿರುವ ಅಕ್ರಮಗಳ ಭ್ರಷ್ಟಾಚಾರಗಳ ಮೇಲೆ ಕಠಿಣ ಕ್ರಮ ಕೈಗೊಳ್ತೀನಿ ಅಂತ, ಅವರನ್ನ ಜೈಲಿಗೆ ಕಳಿಸ್ತೇನೆ ಅಂತ ಸಿಎಂ ಹೇಳಿರೋದು. ಅದನ್ನ ಸಚಿವ ಪ್ರಿಯಾಂಕ್ ಖರ್ಗೆ ನೇರವಾಗಿ ಹೇಳಿದ್ದಾರೆ. ಮುಂದಿನ 6 ತಿಂಗಳಿನಲ್ಲಿ BJP ಯ ಅರ್ಧದಷ್ಟು ನಾಯಕರು ಜೈಲಿನಲ್ಲಿರ್ತಾರೆ ಅಥವಾ ಬೇಲ್ಗಾಗಿ ಓಡಾಡ್ತಿರ್ತಾರೆ ಅಂತ ಹೇಳಿದ್ದಾರೆ. ಈ ಪ್ರಿಯಾಂಕ್ ಖರ್ಗೆ ಹೇಳಿದ್ರು ಅಂತ ಅದನ್ನ ನಂಬೋಕೆ ಆಗಲ್ಲ. ಯಾಕಂದ್ರೆ ಇವರು ಡೈಲಾಗ್ ಹೊಡೆಯೋದ್ರಲ್ಲಿ ತುಂಬಾ ಫೇಮಸ್. ಅದು ಬಿಟ್ರೆ ಹೇಳಿದ್ದನ್ನ ಮಾಡಿ ತೋರಿಸಲ್ಲ. ಬರೀ ಡೈಲಾಗ್ ಹೊಡೆದು ಹೋಗ್ತಾ ಇರ್ತಾರೆ, ಅದರಲ್ಲೇ ಸುದ್ದಿಯೂ ಆಗ್ತಾರೆ, ಆದ್ರೆ ಆಕ್ಷನ್ ಯಾವುದು ಕೂಡ ಇರಲ್ಲ. ಅದನ್ನ ಕೇಳಿದ್ರೆ ಆ ತೊಡಕು ಆ ಸಮಸ್ಯೆ ಅಂತ ಪ್ಯಾಚಪ್ ಮಾಡ್ತಾನೆ ಇರ್ತಾರೆ. ಮತ್ತೆ ಸ್ವಲ್ಪ ಸಮಯ ಕಳೆದ ಮೇಲೆ ಬಂದು ಮತ್ತೊಂದು ಡೈಲಾಗ್ ಹೊಡೆದು ಸದ್ದು ಮಾಡ್ತಾರೆ. ಅಷ್ಟು ಬಿಟ್ರೆ no action, no reaction, nothing. ಭ್ರಷ್ಟರು ದುಷ್ಟರ ಮೇಲೆ ಕಠಿಣ ಕಾನೂನು ಕ್ರಮ ತೆಗೆದುಕೊಳ್ಳಲು ಇವರಿಗೆ ಮಾತ್ರ ತೊಡಕು ಇರೋದು, ಇವರಿಗೆ ಮಾತ್ರ ಸಮಸ್ಯೆ ಎದುರಾಗೋದು. ಆದರೆ ಇವರ ಮೇಲೆ ದಾಳಿ ನಡೆಸಲು ಅವರಿಗೆ ಯಾವುದೇ ತೊಡಕು ಇರಲ್ಲ, ಯಾವುದೇ ಸಮಸ್ಯೆಗಳು ಕೂಡ ಇರಲ್ಲ. ಮುಖ್ಯಮಂತ್ರಿಯನ್ನೇ ಅವರು ಜೈಲಿಗಟ್ತಾರೆ, ಸಂಸತ್ ಸ್ಥಾನವನ್ನೇ ರದ್ದು ಮಾಡ್ತಾರೆ, ಸರ್ಕಾರಿ ನಿವಾಸದಿಂದಲೂ ಹೊರ ಹಾಕ್ತಾರೆ, CBI, ED, IT ಮೂಲಕ ಕಟ್ಟಿ ಹಾಕ್ತಾರೆ, UAPAನ್ನು ದುರ್ಬಳಕೆ ಮಾಡಿ ಎದುರಾಳಿಗಳನ್ನ ಜೈಲಿಗಟ್ತಾರೆ. ಅವರಿಗೆ ಯಾವ ತೊಡಕು ಇರಲ್ಲ. ಆದರೆ ಇವರಿಗೆ ತೊಡಕಿದೆ, ಸಮಸ್ಯೆ ಇದೆ. ಬಹುಶಃ ಆ ತೊಡಕು ಇವರ ಹೊಂದಾಣಿಕೆ ರಾಜಕಾರಣ ಇರಬಹುದು. ಮೊನ್ನೆ ರಮಾನಾಥ ರೈ ಅವರು ಹೇಳಿದ್ರಲ್ಲ, ಹೊಂದಾಣಿಕೆ ರಾಜಕಾರಣದಿಂದ ಹರೀಶ್ ಪೂಂಜ ಅವರ ರಕ್ಷಣೆ ಆಗ್ತಿದೆಯಾ ಅಂತ. ನಿಜಕ್ಕೂ ಅದರಲ್ಲಿ ವಾಸ್ತವಾಂಶ ಇದೆ. ಜೊತೆಗೆ ಇವರಲ್ಲಿ ಭಯ ಭೀತಿಯೂ ಇದೆ. ಹಾಗಾಗಿ ಕ್ರಮ ತೆಗೆದುಕೊಳ್ಳಲು ಇವರಿಗೆ ದಮ್ಮೂ ಇಲ್ಲ, ತಾಕತ್ತೂ ಇಲ್ಲ.
ಈಗ ತಮ್ಮ ಬುಡಕ್ಕೆ ಬಂದಾಗ ಸಿದ್ದರಾಮಯ್ಯನವರು ನಾನು ಬದಲಾಗ್ತೀನಿ ಅಂದಿದ್ದಾರೆ, ಇನ್ಮುಂದೆ ಕರುಣೆ ತೋರಿಸಲ್ಲ ಅಂದಿದ್ದಾರೆ, ಹೋಗ್ಲಿ ಬಿಡು ಅನ್ನಲ್ಲ ಎಂದಿದ್ದಾರೆ, ದ್ವೇಷದ ರಾಜಕಾರಣ ಆರೋಪ ಬಂದರೂ don't care ಅಂದಿದ್ದಾರೆ, ವಿಪಕ್ಷದವರ ವಿಚಾರದಲ್ಲಿ ತಾಳ್ಮೆ ತೋರಿಸಲ್ಲ ಅಂದಿದ್ದಾರೆ, ಅವರ ಅಕ್ರಮಗಳನ್ನೆಲ್ಲ ಓಪನ್ ಮಾಡ್ತೀನಿ ಅಂದಿದ್ದಾರೆ. ಹೌದು ಮುಖ್ಯಮಂತ್ರಿಗಳೇ, ನೀವು ಬದಲಾಗಲೇಬೇಕು. ಆ ಭ್ರಷ್ಟರು ದುಷ್ಟರ ಮೇಲೆ ನೀವು ಕರುಣೆ ತೋರಿಸಲೇಬಾರದು, ಹೋಗ್ಲಿ ಬಿಡು ಅಂತ ಹೇಳಲೇಬಾರದು. ಅವರ ವಿಚಾರದಲ್ಲಿ ತಾಳ್ಮೆ ತೋರಿಸಿದ್ರೆ ಆ ತಾಳ್ಮೆಗೆ ಅರ್ಥವೇ ಇರಲ್ಲ. ಅವರ ಅಕ್ರಮಗಳನ್ನೆಲ್ಲ ಓಪನ್ ಮಾಡಲೇಬೇಕು. ಅದನ್ನ ಯಾರಾದರೂ ದ್ವೇಷದ ರಾಜಕಾರಣ ಅಂದು ಪರವಾಗಿಲ್ಲ, ಅತ್ಯಾಚಾರ ಆರೋಪಿಯನ್ನ, ಅಕ್ರಮಗಳ ಆರೋಪಿಗಳನ್ನ, ಭ್ರಷ್ಟಾಚಾರಗಳ ಆರೋಪಿಗಳನ್ನ ಜೈಲಿಗಟ್ಟುವುದು ದ್ವೇಷದ ರಾಜಕಾರಣವಾದ್ರೆ ಅಂತಹ ದ್ವೇಷದ ರಾಜಕಾರಣ ಖಂಡಿತ ನಮಗೆ ಅಗತ್ಯ ಇದೆ. ಕಮಿಷನ್ ತಿಂದು ಈ ರಾಜ್ಯಕ್ಕೆ ಮೋಸ ಮಾಡಿದವರನ್ನ, ದಂಧೆ ಮಾಡಿ ರಾಜ್ಯಕ್ಕೆ ಹಾನಿ ಮಾಡಿದವರನ್ನ, ಕೊರೋನಾದ ಹೆಸರಲ್ಲಿ ಲೂಟಿ ಮಾಡಿದವರನ್ನ ಜೈಲಿಗಟ್ಟುವುದು ದ್ವೇಷದ ರಾಜಕಾರಣವಾದ್ರೆ ಆ ದ್ವೇಷದ ರಾಜಕಾರಣ ಇಲ್ಲಿ ನಡೆಯಲೇಬೇಕಾಗಿದೆ. ಅವರನ್ನ ಕ್ಷಮಿಸಲು ಅವರ್ಯಾರೂ ಸಾಚಾಗಳಲ್ಲ. ಒಬ್ರು ರೇಪ್ ಕೇಸ್ ಆರೋಪಿ, ಇವರ ಮೇಲೆ ಹತ್ತಾರು ಕೇಸ್ಗಳಿವೆ. ಅವರ ಸುಪುತ್ರನೋ ಆತನು ಲೂಟಿಕೋರ ಅಂತ ಅವರದೇ ಪಕ್ಷದ ಶಾಸಕ ಮಾಧ್ಯಮಗಳ ಮುಂದೆ ಹೇಳ್ತಾರೆ. ಅಕ್ರಮ ಡಿನೋಟಿಫಿಕೇಶನ್ಗಳು, ಚೆಕ್ನಲ್ಲೂ ಲಂಚ ಪಡೆದವರು, ಕೆಪಿಎಸ್ಸಿ ನೇಮಕಾತಿಯಲ್ಲೂ ನುಂಗಿ ನೀರು ಕುಡಿದವರು, ಕಾಸಿಗಾಗಿಯೇ ರಾಜಕೀಯ ಮಾಡಿದವರು, ಬಿಟ್ಕಾಯಿನ್ನಲ್ಲೂ ದೋಚಿದರು. ಅವರ ಮೇಲಿರುವ ಆರೋಪಗಳೇನು ಕಮ್ಮಿ ಇದೆಯಾ? ಅವರ ದೋಸ್ತಿ ಕೂಡ ಏನು ಸಾಚ ಅಲ್ಲ. ಅವರ ಕುಟುಂಬದ ಮೇಲಿರುವ ಆರೋಪಗಳೆಲ್ಲವೂ ಗಂಭೀರವಾದದ್ದು. ಹೆಣ್ಮಕ್ಳನ್ನ ಮಾತ್ರವಲ್ಲ, ಗಂಡ್ಮಕ್ಕಳನ್ನೂ ಬಿಡದವರು ಇನ್ನೇನು ಅನಾಚಾರ ಅಕ್ರಮ ಮಾಡಿರ್ಬೋದು ಅಂತ ನಮಗೆ ಊಹಿಸ್ಕೊಳ್ಬಹುದು. ಇನ್ನು ವಿರೋಧಿಗಳ ಆ ಕೂಟದಲ್ಲಿ ಬೇಕಾದಷ್ಟು ಕಳ್ಳ ಕಾಕಾರಿದ್ದಾರೆ, ಗಣಿ ಕಳ್ಳರಿದ್ದಾರೆ, ಭೂಗಳ್ಳರಿದ್ದಾರೆ, ಮೊಟ್ಟೆ ಕಳ್ಳರಿದ್ದಾರೆ, ಸಿಮೆಂಟ್ ಕಳ್ಳರಿದ್ದಾರೆ, ಮೂರ್ತಿಯಲ್ಲೂ ಹಣ ನುಂಗಿರುವ ಖದೀಮರಿದ್ದಾರೆ, ಕಮಿಷನ್ ನುಂಗಿದವರಿದ್ದಾರೆ, ವರ್ಗಾವಣೆ ದಂಧೆ ಮಾಡಿ ಜೀವಹಾನಿ ಮಾಡಿದವರಿದ್ದಾರೆ. ಅವರ ಮೇಲೆ ಯಾವ ಕಾರಣಕ್ಕೂ ಕರುಣೆ ತೋರಿಸುವ ಅಗತ್ಯವೇ ಇಲ್ಲ. ಯಾಕಂದ್ರೆ ಕರುಣೆಗೆ, ತಾಳ್ಮೆಗೆ ಅವರ್ಯಾರೂ ಅರ್ಹರೇ ಅಲ್ಲ. ಸಿಎಂ ಸಿದ್ದರಾಮಯ್ಯ ಮತ್ತು ಪ್ರಿಯಾಂಕ್ ಖರ್ಗೆ ಈಗ ಆಡಿರುವ ಮಾತುಗಳನ್ನು ಕೇಳಿದ್ರೆ ವಿರೋಧಿ ಪಾಳ್ಯದವರಿಗೆ ಮುಂದೆ ಮಾರಿ ಹಬ್ಬ ಕಾದಿರುವ ತರ ಅನಿಸುತ್ತೆ. ಒಂದು ವೇಳೆ ಅದು ನಿಜವಾದರೆ ಖಂಡಿತವಾಗಿಯೂ ಕರ್ನಾಟಕದ ಜನರು ಇವರನ್ನ ಮೆಚ್ಚಿಕೊಳ್ತಾರೆ. ಹಾಗಾಗಿ ಭ್ರಷ್ಟರು ಮತ್ತು ದುಷ್ಟರನ್ನ ದಂಡಿಸುವ ಧೈರ್ಯವನ್ನ ಸಿದ್ದರಾಮಯ್ಯ ಸರ್ಕಾರ ತೋರಿಸಲೇಬೇಕು.